ಡಿಸಿಪಿ ರೂಪಾ ಐಪಿಎಸ್ ಹೆಸರಿನಲ್ಲಿ ಒಂದು ನಕಲಿ ಖಾತೆಯನ್ನ ತೆರೆದಿದ್ದಾರೆ ವಂಚ ಅಪರಿಚಿತರು. ಇನ್ಸ್ಟಾಗ್ರಾಮ್ನಲ್ಲಿ ಬಡ ಹೆಣ್ಣು ಮಕ್ಕಳ ಏಳಿಗೆಗಾಗಿ ಸಹಾಯ ಮಾಡಿ ಎಂಬ ಪೋಸ್ಟ್ ಅನ್ನ ಕೂಡ ಹಾಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ವಿಚಾರ ನಮ್ಮ ಗಮನಕ್ಕೆ ಬರ್ತಾ ಇದ್ದಂತೆ ನಾನು ಯಾವುದೇ ಇನ್ಸ್ಟಾಗ್ರಾಮ್ನಲ್ಲಿ ಖಾತೆಯನ್ನ ಹೊಂದಿಲ್ಲ, ಯಾರು ಕೂಡ ಹಣವನ್ನ ಹಾಕಬೇಡಿ ಅಂತ ಹೇಳಿ ಇದೀಗ ರೂಪಾ ಸ್ಪಷ್ಟಪಡಿಸಿದ್ದಾರೆ. ಈ ಸಂಬಂಧ ಎರಡ್ ಸಾವಿರದ ಹದಿನೆಂಟರ ಡಿಸೆಂಬರ್ ಮೂವತ್ತರಂದು ಸೈಬರ್ ಕ್ರೈಮ್ ಠಾಣೆಗೂ ಕೂಡ ರೂಪಾ ಅವರು ದೂರನ್ನ ಕೊಟ್ಟಿದ್ರು. ಬೆಂಗಳೂರಿನಲ್ಲಿ ಐಪಿಎಸ್ ಅಧಿಕಾರಿ ಡಿ ರೂಪಾರಿಂದ ಮತ್ತೊಂದು ಕೂಡ ಮತ್ತೊಂದು ದೂರು ಕೂಡ ದಾಖಲಾಗಿರುವಂತದ್ದು. ಎಸ್, ಬೆಂಗಳೂರಿನಲ್ಲಿ ಐಪಿಎಸ್ ಅಧಿಕಾರಿ ಡಿ ರೂಪಾರಿಂದ ಮತ್ತೊಂದು ದೂರು ದಾಖಲಾಗಿದೆ. ಮಹಿಳೆಯೊಬ್ಬರು ತಮ್ಮ ಹೆಸರನ್ನ ದುರ್ಬಳಕೆ ಮಾಡಿಕೊಂಡು ಲಕ್ನೋ ಪೊಲೀಸರಿಗೆ ಕರೆಯನ್ನ ಮಾಡಿ, ನಾನು ಗೃಹ ರಕ್ಷಕ ದಳದ ಡಿಜಿ ಐಜಿಪಿ ಡಿ ರೂಪಾ ಮಾತನಾಡ್ತಾ ಇದ್ದೀನಿ, ಕೆಲಸದ ನಿಮಿತ್ತ ಲಕ್ನೋಗೆ ಬರ್ತಾ ಇದ್ದೀನಿ, ಡಿಸೆಂಬರ್ ಇಪ್ಪತ್ತೊಂಬತ್ತರಿಂದ ಜನವರಿ ಮೂರರವರೆಗೆ ಒಳ್ಳೆಯ ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಿ ಅಂತ ಆ ಮಹಿಳೆ ಹೇಳ್ಕೊಂಡಿದ್ದಾರಂತೆ. ಅವರ ಮಾತನ್ನ ನಂಬಿದಂತ ಅಧಿಕಾರಿ ರೂಮ್ ಕೂಡ ಬುಕ್ ಮಾಡಿದ್ದಾರೆ. ಈ ಬಗ್ಗೆ ಪರಿಚಯದ ಅಧಿಕಾರಿ ವಿಕಾಸ್ ಚಂದ್ರ ತ್ರಿಪಾಠಿ ರೂಪಾಗೆ ಕರೆ ಮಾಡಿ ವಿಚಾರಿಸಿದಾಗ ಈ ಒಂದು ಕೃತ್ಯ ಬಯಲಾಗಿರುವಂತದ್ದು. ನಾನು ರೂಮ್ ರೂಮ್ ಬುಕ್ ಮಾಡುವಂತೆ ಯಾರಿಗೂ ಕೂಡ ಕರೆಯನ್ನೇ ಮಾಡಿಲ್ಲ ಅಂತ ಹೇಳಿ ರೂಪಾ ಹೇಳ್ಕೊಂಡಿದ್ದಾರೆ. ಯಾರೋ ನಿಮ್ಮ ಹೆಸರನ್ನ ಹೇಳ್ಕೊಂಡು ದೂರವಾಣಿ ಕರೆಯನ್ನ ಮಾಡಿದ್ದಾರೆ ಅಂತ ಹೇಳಿ ತ್ರಿಪಾಠಿ ಹೇಳಿದ್ದಾರೆ. ಆ ಬಳಿಕ ಸಂಖ್ಯೆ ಕರೆ ಮಾಡಿದ್ದಾರೆ ಅಧಿಕಾರಿ ರೂಪಾ. ಆ ಮಹಿಳೆ ಸರಿಯಾಗಿ ಮಾತನಾಡದ ಕಾರಣ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರನ್ನ ಕೂಡ ರೂಪಾ ಅವರು ಕೊಟ್ಟಿದ್ದಾರೆ. ತಮ್ಮ ಹೆಸರನ್ನ ದುರುಪಯೋಗ ಮಾಡಿಕೊಂಡಂತಹ ಮಹಿಳೆಯನ್ನ ಪತ್ತೆ ಮಾಡುವಂತೆ ಇದೀಗ ರೂಪಾ ಅವರು ದೂರನ್ನ ಕೊಟ್ಟಿದ್ದಾರೆ. ಬನಶಂಕರಿ ಪೊಲೀಸ್ ಠಾಣೆಗೆ ರೂಪಾ ಅವರು ದೂರನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ರಿಪೋರ್ಟರ್ ಲೋಕೇಶ್. ಲೋಕೇಶ್, ಏನ್ ಕತೆ ಇದು ಅಂತ? ಎರಡು ಬಾರಿ ಆಯ್ತು ಈ ರೀತಿ ಆಗೋದು.
ಹೌದು ಯಶೋಧ, ಖಂಡಿತವಾಗೂ ಎರಡು ಇದೇ ಎರಡನೇ ಬಾರಿ ರೂಪಾ ಅವರ ಹೆಸರಲ್ಲಿ ಒಂದು ನಕಲಿ ಹೆಸರು ಹೇಳ್ಕೊಂಡು ನಾನು ರೂಪಾ ಅಂತ ಹೇಳಿ ರೂಮ್ ಬುಕ್ ಮಾಡಿ ನಾನು ಲಕ್ನೋಗೆ ಬರ್ತೀನಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಈ ಒಂದು ಈ ವಿಚಾರ ಒಂದು I P S ಅಧಿಕಾರಿ ಗೊತ್ತಾದಾಗ ರೂಪಾ ಅವರನ್ನ ವಿಚಾರಣೆ ಮಾಡ್ತಾರೆ. ಈ ರೀತಿ ಲಕ್ನೋಗ್ ಬರ್ತೀರಾ ರೂಮ್ ಬುಕ್ ಮಾಡಿ ಅಂತ ಹೇಳಿದ್ರಿಂದ ಇದು ನೀವಾ ಅಂತ ಕೇಳ್ತಾರೆ, ಇದು ನಾನಲ್ಲ ಅಂತ ಹೇಳ್ತಾರೆ. ಇದಾದ ಬಳಿಕ ಅವರು ಮತ್ತೊಮ್ಮೆ ಒಂದು ಬನಶಂಕರಿ ಪೊಲೀಸ್ ಠಾಣೆಗೆ ದೂರು ಕೊಡ್ತಾರೆ. ಇನ್ನು ಈ ರೀತಿ ನನ್ನ ಹೆಸರು ಹೇಳ್ಕೊಂಡು ಒಂದು ಆ ಕೆಟ್ಟದಾಗಿ ನಡ್ಕೊಂತಾ ಇದ್ದಾರೆ, ಈ ರೀತಿ ಎಲ್ಲ ಆಗ್ತಾ ಇದೆ, ಆ ಅಸಭ್ಯವಾಗಿ ವರ್ತನೆ ಮಾಡ್ತಾ ಇದ್ದಾರೆ, ಯಾರು ಅಂತ ಗೊತ್ತಾಗ್ತಾ ಇಲ್ಲ, ಇದು ಎರಡನೇ ಬಾರಿ ಆಗಿರ್ತಕ್ಕಂಥದ್ದು.
ಈಗ ಮಂಗಳೂರಿನ ಮೂಲದವರು ಅಂತ ಹೇಳಲಾಗ್ತಿದೆ ಮಹಿಳೆ.
ಹಾಗಾಗಿ ಒಂದು ದೂರ್ ಎಸ್
ಮಂಗಳೂರು ಮೂಲದ ಮಹಿಳೆ ಈ ರೀತಿ ಮಾಡಿದ್ದಾರೆ. ಆ ನಂಬರ್ ಏನ್ ಕಾಲ್ ಮಾಡಿದ್ರಲ್ಲ ಅದು ಮಂಗಳೂರು ಮೂಲದ್ದು ಅಂತ ತಿಳಿದು ಬಂದಿದೆ.
ಎಸ್ ತಮ್ಮ ಮಂಗಳೂರು ಮೂಲದ ಒಂದು ಮಹಿಳೆ ಅಂತ ಹೇಳಿ ಬರ್ತಾ ಇರ್ತಕ್ಕಂಥದ್ದು, ಅಪಾರ್ಟ್ಮೆಂಟ್ ನಿವಾಸಿ ಆಗಿರ್ತಕ್ಕಂಥ ಇವರು ಆ ಮಂಗಳೂರು ಮೂಲದವರು ಅಂತ ಹೇಳಿ ಕೇಳಕ್ಕೆ ಹೇಳಿ ಬರ್ತಾ ಇರ್ತಕ್ಕಂಥದ್ದು. ಈ ಒಂದು ಕರೆ ಮಾಡಿದಾಗ ಅವರಿಗೆ ಮಂಗಳೂರಿನಲ್ಲಿ ಇರ್ತಾರೆ ಅಂತ ಹೇಳೋದಾಗ್ತಾ ಇದೆ. ಆದ್ರೆ ಇದು ಈ ಒಂದು ವಿಚಾರ ರೂಪ ಅವರಿಗೆ ಯಾವುದೇ ರೀತಿ ಗೊತ್ತಿರೋದಿಲ್ಲ. ಹಾಗಾಗಿ ಯಾರು ಅಂತ ಒಂದು ತನಿಖೆ ಮಾಡೋದಕ್ಕೋಸ್ಕರ ಯಾರು ಈ ರೀತಿ ಒಂದು ಹೆಸರನ್ನ ಒಂದು ಕೆಡಿಸ್ತಾ ಇದ್ದಾರೆ.
ಲೋಕೇಶ್, ಈಗ ಹೋಟೆಲ್ ರೂಮ್ ಕಾಂಟ್ರವರ್ಸಿ ಕೂಡ ಆಗಿರುವಂತದ್ದು ಏನದು ಅಂತ ಹೇಳಿ?
ಎಸ್, ಈ ಒಂದು ಹೋಟೆಲ್ ರೂಮ್ ಕಾಂಟ್ರವರ್ಸಿ ಆಗಿರ್ತಕ್ಕಂಥದ್ದು ಏನಂತಂದ್ರೆ, ಯಾರು ಬುಕ್ ಮಾಡಿದ್ದಾರೆ ಅವರನ್ನ ಈ ಒಂದು ಕರ್ಸಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಆ ಲಕ್ನೋಗ್ ಬರ್ತೀನಿ ಅಂತ ಹೇಳ್ತಾರೆ. ಈ ಒಂದು ಕಾರಣದಿಂದಾಗಿ.
Okay okay thank you Lokesh. ಇಷ್ಟೊತ್ತು ಸುದ್ದಿ ಕೊಟ್ಟಿದ್ದು ನಾನು.